ಕೊಂಡೆವೂರು ಯೋಗಾಶ್ರಮದಲ್ಲಿ ಕಾರ್ಗಿಲ್ ವಿಜಯ ದಿವಸ ಆಚರಣೆ. ಶಾಸ್ತ್ರ ಮತ್ತು ಶಸ್ತ್ರಕ್ಕೆ ಅವಿನಾಭಾವ ಸಂಬಂಧವಿದೆ ಎಂದು ಅಜಿತ್ ಹನುಮಕ್ಕನವರ್ ಅಭಿಮತ. ಕೊಂಡೆವೂರು ಶ್ರೀ ನಿತ್ಯಾನಂದ ಯೋಗಾಶ್ರಮದಲ್ಲಿ ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಪರಮಪೂಜ್ಯ ಶ್ರೀ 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 ಯೋಗಾನಂದ ಸರಸ್ವತಿ ಸ್ವಾಮೀಜಿ ದೀಪ ಬೆಳಗಿಸಿ ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಏಷ್ಯಾನೆಟ್ ಸುವರ್ಣ ವಾಹಿನಿಯ ಸುದ್ದಿ ಸಂಪಾದಕ ಅಜಿತ್ ಹನುಮಕ್ಕನವರ್ ಮುಖ್ಯ ಭಾಷಣ ಮಾಡುತ್ತಾ, ಭಾರತೀಯ ಸೇನೆ ಪ್ರಪಂಚದ ಅತ್ಯುನ್ನತ ನೈತಿಕತೆಯ ಸೇನೆಯಾಗಿದ್ದು, ನಾವೆಲ್ಲ ಸುರಕ್ಷಿತವಾಗಿರುವುದಕ್ಕೆ ಭಾರತೀಯ ಯೋಧರ ನಿಷ್ಕಲಂಕ ಸೇವೆಯೇ ಕಾರಣವೆಂದರು. ನಮ್ಮ ದೇಶದಲ್ಲಿ ಶಾಸ್ತ್ರ ಮತ್ತು ಶಸ್ತ್ರವು ಅವಿನಾಭಾವ ಸಂಬಂಧ ಹೊಂದಿದ್ದು, ಈ ನಿಟ್ಟಿನಲ್ಲಿ ಕೊಂಡೆವೂರು ಆಶ್ರಮದಲ್ಲಿ ಇಂತಹ ಕಾರ್ಯಕ್ರಮ ನಡೆಯುತ್ತಿರುವುದು ಇದು ಇತಿಹಾಸದೊಂದಿಗೆ ಬೆರೆಯುತ್ತದೆ ಎಂದರು. ಅಂದು ಪಾಕಿಸ್ತಾನದ ಅಕ್ರಮ ನುಸುಳುಕೋರರಿಗೆ ತಕ್ಕ ಪಾಠ ಕಲಿಸಿದ ಭಾರತೀಯ ಸೇನೆ ತನ್ನ ಶೌರ್ಯವನ್ನು ಎದೆಯಲ್ಲಿಟ್ಟು ಹೋರಾಡಿದ ಕಾರಣ ಅಂದಿನ ವಿಜಯ ನಮ್ಮದಾಯಿತು. ಕಾರ್ಗಿಲ್ ವಿಜಯವು ಶೌರ್ಯದ ಸಂಕೇತವಾಗಿದೆ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಶಸ್ತ್ರ ಮತ್ತು ಶಾಸ್ತ್ರ ಅವಿನಾಭಾವ ಸಂಬಂಧ ಇತ್ತು. ಅದೇ ಕಾರಣಕ್ಕೆ ಕೊಂಡೆವೂರು ಮಠದಿಂದ ಸೈನ್ಯಕ್ಕೆ ಸೇರಿಕೊಳ್ಳುವ ಆಸಕ್ತಿ ಇರುವ ಯುವಕರಿಗೆ ತರಬೇತಿ ಕೊಡಲಾಗುತ್ತೆ ಅಂತ ಹೇಳಿದಾಗ ನನಗೇನೂ ಆಶ್ಚರ್ಯ ಅನ್ನಿಸ್ಲಿಲ್ಲ. ಮತ್ತೆ ಇತಿಹಾಸದೊಂದಿಗೆ ಬೆರೀತಾ ಇದೆ ಮಠ ಅನ್ನಿಸ್ತಷ್ಟೇ. ಆಶ್ಚರ್ಯ ಯಾರಿಗಾದರೂ ಆದ್ರೆ ಅವ್ರ ಹಣೆ ಬರ ಅದು. ನನಗೇನೂ ಆಶ್ಚರ್ಯ ಆಗಲಿಲ್ಲ. ಬಹಳ ಸ್ತುತ್ಯಾರ್ಹವಾದಂಥ ಕೆಲಸ. ಇತ್ತೀಚೆಗೆ ಅಣ್ಣಾಮಲೈಯವರು ಒಂದು ಮಾತನಾಡಿದ್ದು ಕೇಳಿಕೊಂಡೆ ನಾನು. ಹಿಂದೊಂದು ವೇದಿಕೆಯ ಮೇಲೂ ಪ್ರಸ್ತಾಪ ಮಾಡಿದೆ. ಸಮಾಜದಲ್ಲಿ ನಾವು ಏನೇನೋ ಗಳಿಸಿರ್ತೀವಿ, ಹಣ, ಪ್ರತಿಷ್ಠೆ, ಆಸ್ತಿ, ವಾಹನ.
ಕಟ್ಟಡಗಳು, ಕಚೇರಿಗಳು, ಬ್ಯಾಂಕ್ ಬ್ಯಾಲೆನ್ಸ್ಗಳು ಏನೇನೋ ಗಳಿಸಿರ್ತೀವಿ. ಅದು ಎಲ್ಲದಕ್ಕೂ ಎಲ್ಲಿಯ ತನಕ ಬೆಲೆ ಅಂದರೆ ನಾವು ಸುರಕ್ಷಿತರಾಗಿರೋ ತನಕ ಅಷ್ಟೆ, ದೇಶ ಸುರಕ್ಷಿತವಾಗಿರೋ ತನಕ ಅಷ್ಟೆ. ಒಂದು ಸಲ ನಮ್ಮ ಪ್ರಾಣಕ್ಕೆ ರಕ್ಷಣೆ ಇಲ್ಲ ಅಂತ ಆಗ್ಬಿಟ್ರೆ ನಮ್ಮ ಕೋಟ್ಯಾಂತರದ ಆಸ್ತಿ, ಹಡಗನಂಥ ಕಾರು, ಶ್ರೀಲಂಕಾದಂಥ ಮನೆ ಯಾವುದಕ್ಕೂ ನಯಾ ಪೈಸೆ ಕಿಮ್ಮತ್ತಿಲ್ಲ, ಯಾವುದಕ್ಕೂ ನಯಾ ಪೈಸೆ ಕಿಮ್ಮತ್ತಿಲ್ಲ. ಎಷ್ಟೇ ದೊಡ್ಡ ಮಠ ಕಟ್ರಿ, ದೇವಸ್ಥಾನ ಕಟ್ರಿ, ಸುರಕ್ಷತೆ ಅನ್ನೋದು ಅಂತಿಮ. That is the ultimate. ತುಂಬ ಸುರಕ್ಷಿತವಾಗಿರುವ ದೇಶದಲ್ಲಿ ಸ್ವಲ್ಪ ಬಡತನ, ಸ್ವಲ್ಪ ಹಸಿವು, ಸ್ವಲ್ಪ ಅನಕ್ಷರತೆ, ಓಕೆ, ನಾವಿರ್ತೀವಿ. ಸುರಕ್ಷತೆ ಅನ್ನೋದು ಅಲ್ಟಿಮೇಟು.
ಸಮಾರಂಭದಲ್ಲಿ ಕಾರ್ಗಿಲ್ ಯುದ್ಧವೀರ ಹವಾಲ್ದಾರ್ ಜಾನಿ ಮ್ಯಾಥ್ಯೂ ರಾಜಪುರಂ ಉಪಸ್ಥಿತರಿದ್ದರು. Brigadier I N I Rai Kumbla, commander K Vijayakumar Kanvatheertha, captain Ganesh Karnik Mangaluru, Sukesh Hegde Bengaluru, Sadashiva Shetty Kanyana ಎಂಬುವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಉದ್ಯಮಿ ಶಶಿಧರ್ ಶೆಟ್ಟಿ ಬರೋಡ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸದ್ಗುರು ಶ್ರೀ ನಿತ್ಯಾನಂದ ವಿದ್ಯಾಪೀಠದ ವಿದ್ಯಾರ್ಥಿಗಳಿಂದ ವೀರ ಯೋಧರನ್ನು ಸ್ಮರಿಸುವ ನೃತ್ಯ ರೂಪಕ ನಡೆಯಿತು. ಕಾಸರಗೋಡು ಸರ್ಕಾರಿ ಕಾಲೇಜಿನ ಎನ್ಎಸ್ಎಸ್ ವಿದ್ಯಾರ್ಥಿಗಳಿಂದ ವೀರ ಯೋಧರಿಗೆ ಗೌರವ ರಕ್ಷೆ ನಡೆಯಿತು. ಅಶೋಕ್ ಮಾಸ್ಟರ್ ಬಾಡೂರು ಸ್ವಾಗತಿಸಿದರು. ಗಂಗಾಧರ ಹೊಸಂಗಡಿ ವಂದನಾರ್ಪಣೆಗೈದರು. ದಿನಕರ ಹೊಸಂಗಡಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಸಂದರ್ಭದಲ್ಲಿ ಕಾರ್ಗಿಲ್ ಯುದ್ಧವೀರ ಹವಾಲ್ದಾರ್ ಜಾನಿ ಮ್ಯಾಥ್ಯೂ ರಾಜಪುರಂ ಅವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಅಗ್ನಿವೀರ್ ಮೂಲಕ ಸೇನೆಗೆ ಆಯ್ಕೆಯಾದ ಯೋಧರ ಪೋಷಕರನ್ನು ಗೌರವಿಸಲಾಯಿತು.